ಹೊರಗಡೆ ತಗೊಂಡ್ರು ಅಷ್ಟೇ ಇರುತ್ತೆ ಸೇಮ್. ಮತ್ತು ಅದಕ್ಕೆ ನಾನು ಮೆಟ್ರೋಲ್ ಹೋದರೆ ಬೇಗ ಹೋಗ್ಬೋದು ಅಂತೇಳಿ ಮೆಟ್ರೋನ ಏನು ದೇವ್ರಂತನೂ ಗೊತ್ತಿರಲಿಲ್ಲ. ಇನ್ನು ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆಯಲ್ಲಿ ನೋಡಿದ್ರು. ನಂತರ ಇದನ್ನು ಒಂದು ಬೌಲ್ ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ವಿ. Hi, welcome back to Sinchu vlogs. ನಾನೀಗ ಬಂಡೆ ಮಹಾಕಾಳಿ temple ಗೆ ಹೋಗ್ತಾ ಇದ್ದೀನಿ. ಊರಿಂದ ಅಕ್ಕ ಮತ್ತು ಆಂಟಿ, ಮನು ಎಲ್ಲರೂ ಬರ್ತಾಯಿದ್ರು. ಇನ್ನು ನನ್ನ ಹಸ್ಬೆಂಡು ನನಗೆ ಸ್ವಲ್ಪ ಕೆಲಸ ಇದೆ, ನೀವು ಹೋಗಿ ಬನ್ನಿ ಅಂತ ಹೇಳಿದರು. ನಮ್ಮದು ಸ್ವಲ್ಪ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದರಿಂದ ನಾವು ಬೆಳಗ್ಗೆ ಮನೆ ಬಿಡೋದೇ ಲೇಟ್ ಆಗೋಗಿತ್ತು. ಮಧ್ಯಾಹ್ನ 12 ಓ ಕ್ಲಾಕ್ ಆಗಿತ್ತು. ಹಾಗಾಗಿ ನಾನು ಮೆಟ್ರೋಲ್ ಹೋದರೆ ಬೇಗ ಹೋಗ್ಬೋದು ಅಂತೇಳಿ ಮೆಟ್ರೋನಲ್ಲಿ ಬಂದೆ. ಇನ್ನು ಅಕ್ಕ ಮತ್ತು ಆಂಟಿ, ಮನು ಅವರು ಕೂಡ ಬಂದರು. ನಾವೆಲ್ಲರೂ ದೇವಸ್ಥಾನ ರೀಚ್ ಆಗೋಷ್ಟರಲ್ಲಿ 2 ಗಂಟೆ ಆಗಿತ್ತು. ಆದ್ರೂ ಜನ ತುಂಬ ಕ್ರೌಡ್ ಇತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ದು ಈ ದೇವಸ್ಥಾನಕ್ಕೆ. ನಾನು ಯಾರಾದರೂ ಹೋಗಿ ಬಂದಿರೋರು ಸ್ಟೇಟಸ್ ಹಾಕ್ತಿದ್ರು ಅಲ್ವಾ, ಅವ್ರ ಸ್ಟೇಟಸ್ ನೋಡ್ತಿದ್ದೆ ಅಷ್ಟೆ. ಆಗ ನನಗೆ temple ಎಲ್ಲಿದೆ ಅಂತಲೂ ಗೊತ್ತಿರಲಿಲ್ಲ, ಮತ್ತು ಏನು ದೇವ್ರಂತನೂ ಗೊತ್ತಿರಲಿಲ್ಲ. ಇನ್ನು ಈ ದೇವಸ್ಥಾನದಲ್ಲಿ ಯಾರಾದರೂ ನಮ್ಗೆ ಏನಾದರೂ ಕೆಟ್ಟದ್ದು ಮಾಡಿದರೆ ಅದನ್ನು ಹೋಗೋ ಥರ ಮಾಡ್ತಾರಂತೆ, ಅದಕ್ಕೆ ತಡೆ ಹೊಡೆಯೋದು ಅಂತ ಹೇಳ್ತಾರೆ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ದರ್ಶನ ಮಾತ್ರ ನಿಜವಾಗ್ಲೂ ಸೂಪರಾಗಾಯಿತು. ನಾನು ಫಸ್ಟ್ ಟೈಮ್ ನೋಡಿದ್ದಲ್ವ, ತುಂಬ ಖುಷಿ ಆಯಿತು ನಿಜವಾಗ್ಲೂ. ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ ಈ ಥರ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಚೆನ್ನಾಗಾಯಿತು ಅಂದರೆ. ಇನ್ನು ದರ್ಶನಕ್ಕಂತ ಹೋದಾಗ ದೇವ್ರ ಮೇಲೆ ನೀರು ಹಾಕ್ತಾರೆ, ಆ ನೀರು ನಮ್ಮ ಮೇಲೆ ಬೀಳೋ ಪುಣ್ಯ ಮಾಡಿರಬೇಕು. ಇನ್ನು ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಆದ ನಂತರ ನಾವು ಶಿವಾಜಿನಗರಕ್ಕೆ ಹೊರಟ್ವಿ, ಕಮರ್ಷಿಯಲ್ ಸ್ಟ್ರೀಟ್ಗೆ.
ನೋಡಿ, ಇವ್ರು ನೋಡಿ. ಏನು ಫ್ರೂಟ್ ಅದು?
ಇನ್ನು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೊರಟ್ವಿ. ಈ ಕಮರ್ಷಿಯಲ್ ಸ್ಟ್ರೀಟ್, ಚಿಕ್ಕಪೇಟೆ, ಮಲ್ಲೇಶ್ವರಂ ಇಲ್ಲಿಗೆಲ್ಲ ಯಾವಾಗಲೇ ಹೋದರೂ ಜನ ಜಾತ್ರೆ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನೊಂದು ಸ್ವಲ್ಪ ಟಾಪ್ಗಳು ತಗೋಬೇಕಾಗಿತ್ತು. ಹಾಗೆ ನಮ್ಮ ಅಕ್ಕನೂ ಸ್ವಲ್ಪ Shopping ಮಾಡಬೇಕಿತ್ತಂತೆ. ಹಾಗಾಗಿ ನಾವೆಲ್ಲ ಹೊರಟಿದ್ದು. ನಾನಲ್ಲಿ ವಿಡಿಯೋ ಮಾಡ್ತಿದ್ದಿದ್ದು ನೋಡಿ ನಮ್ಮ ಅಕ್ಕ ಎಷ್ಟು ವಿಡಿಯೋ ಮಾಡ್ತೀಯಾ ಅಂತ ನಗ್ತಾಯಿದ್ರು.
ಹಾಯ್. ಹಿಂಗ್ ಹೋಗೋಣ ಅಕ್ಕ, ಇಲ್ಲಿ ಚೆನ್ನಾಗಿರುತ್ತೆ.
ನಾವು ಸ್ಕ್ರೀನ್ ಹುಡ್ಕೊಂಡು ಹೋಗಿದ್ದು ವಿಂಡೋ ಮತ್ತು ಡೋರ್ಗೆ. ಅಲ್ಲಿ ಒಂದು ಶಾಪ್ ಸಿಕ್ತು ಲೆಫ್ಟಲ್ಲಿ. ನಾನು ಮನು ಅಲ್ಲೇ ನಿಂತ್ಕೊಂಡ್ವಿ. ಇವರು ನಮ್ಮನ್ನು ನೋಡ್ದೇ ಮುಂದೆ ಹೋಗ್ತಾನೆ ಇದ್ದರು ಅವ್ರ ಪಾಡಿಗವರು. ಅದಕ್ಕೆ ಅವ್ರು ಹೋಗಲಿ ನೋಡೋಣ, ಅವರು ಹಿಂದೆ ತಿರುಗಿ ನೋಡ್ತಾರಾ ಇಲ್ವಾ ಅಂತ ಹೇಳಿ ಹಾಗೆ ಇಲ್ಲಿ ಬಚ್ಚಿಟ್ಕೊಂಡ್ವಿ. ಅವರು ಸೈಡಲ್ಲಿ ನಿಂತ್ಕೊಂಡು ಪಾಪ ಹುಡುಕ್ತಾ ಇದ್ರು. ಫೈನಲಿ ನೋಡಿದ್ರು. ಇನ್ನು ನಾನು ಟಾಪ್ಸ್ ತೊಗೋಬೇಕಾಗಿತ್ತು. ಅದರಲ್ಲಿ ರೆಡ್ ಕಲರೇ ಬೇಕಿತ್ತು ನನಗೆ.
ಹ್ಞೂ.
ನಾವು ಅಂದ್ಕೊಂಡು ಹೋಗ್ತೀವಿ ಶಿವಾಜಿನಗರದಲ್ಲಿ ಕಮ್ಮಿ ಇರುತ್ತೆ, ಚಿಕ್ಕಪೇಟೆಯಲ್ಲಿ ಕಮ್ಮಿ ಇರುತ್ತೆ ಅಂತ. ಬಟ್ ಅವರೆಲ್ಲ ಫಿಕ್ಸ್ಡ್ ರೇಟ್ ಅಂತ ಹಾಕ್ಬಿಟ್ಟಿರ್ತಾರೆ, ಕೊಡೋದೇ ಇರಲ್ಲ ಕಮ್ಮಿಗೆ. ನಾವು ಇಲ್ಲೇ ಎಲ್ಲೋ ಹೊರಗಡೆ ತೊಗೊಂಡ್ರು ಅಷ್ಟೇ ಇರುತ್ತೆ ಸೇಮ್, ಮತ್ತು ಅದಕ್ಕಿಂತ ಕಮ್ಮಿನೂ ಕೂಡ ಸಿಗ್ಬೋದು ಕೆಲವೊಂದು ಟೈಮು. ಬಟ್ ಏನಂದರೆ ಎಲ್ಲ ಒಂದೇ ಕಡೆ ಸಿಗುತ್ತೆ, ಈ ಆರಾಮ್ಸೆ ತೊಗೋಬೋದು.
ಇವ್ರು ಅವ್ರ ಆಂಟಿ, ಇವ್ರವ್ರ ಅಕ್ಕ, ಇವ್ರವ್ರ ಅಂಕಲ್.
ಇದು ಮೇಡಮ್, ಇದು ಓಪನ್ ಮಾಡ್ತೀರಾ ಮೇಡಮ್? ಎಷ್ಟಾದರೂ ಫೋಲ್ಡ್ ಮಾಡಿ. ಹಿಂದಿ, ಹಿಂದಿ, ಇಂಗ್ಲೀಷ್, ಕನ್ನಡ. ನೋಡಿ, ಮೀಡಿಯಂ ಸೈಜ್ ಇದೆ. ಮೊಡಾಲ್ ಸಿಲ್ಕ್ ಫ್ಯಾಬ್ರಿಕ್ ಇದೆ. ಆರ್ಗ್ಯಾನ್ಸಾ ದುಪಟ್ಟ ಬಾಟಮ್. ಬರ್ಕನ್. ಇದು ಎರಡು ಡಿಸೈನ್ ಇದೆ ಮೇಡಮ್, ರೆಡ್ ಕಲರ್. ಇದು ಒಂದು, ಇದು ಒಂದು. ಇದು ಕಾಟನ್ದು ಇದೆ, ಅದು ಮೋಡಾಲ್ ಸಿಲ್ಕ್ ಇದೆ. ಇದು 1500 ಬರುತ್ತೆ, ಇದು 1900. Full ready, bottom and cotton. Red ಕಲರಲ್ಲಿ ಇದೆ, ಬೇರೆ ಕಲರಲ್ಲಿ ಬೇಕಾದ್ರೆ ಮರೂನಲ್ಲಿ ಇಲ್ಲ.
ಎಲ್ಲಿ ಎಲ್ಲಕ್ಕ? ಇದು ಹೆಂಗಿದೆ ಅಂದರೆ.
ಅಷ್ಟೇನಾ? 9 ವಿಂಡೋಸ್ ಅಂಡ್ ಗೋಲ್ಡನ್ ಒಂದು, ಬ್ರೌನ್ ಒಂದು.
ಹಾಯ್, ಇನ್ನು ಈಗ ಮನೆಗೆ ಬಂದೆ. 7 ಓ ಕ್ಲಾಕ್ ಈಗ ಟೈಮು. ಈಗ ಚಿಕನ್ grill ಮಾಡ್ತೀನಿ. ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರೀನ್ ಚಟ್ನಿ ಮಾಡ್ಕೋತೀನಿ. ಅದನ್ನು ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ 2 ಹಸಿರು ಮೆಣಸಿನ್ಕಾಯಿ, 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋತೀನಿ. ನಂತರ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈಗ ನಾನಿಲ್ಲಿ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿ ಇಟ್ಟಿರೋದು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಲಿವರ್ ಕೂಡ ಇದೆ, ಅದನ್ನು ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇದಕ್ಕೆ 1.5 table spoon Kashmiri chilli powder, ಹಾಗೆ ಗರಂ ಮಸಾಲ ಅರ್ಧ, ಚಿಕನ್ ಮಸಾಲ ಅರ್ಧ, ಮತ್ತು ಇದು tandoori grill ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನ್, ಜೀರಿಗೆ ಪೌಡರು ಅರ್ಧ ಟೇಬಲ್ ಸ್ಪೂನ್, ಪೆಪ್ಪರು ಅರ್ಧ ಟೇಬಲ್ ಸ್ಪೂನ್, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಟೇಬಲ್ ಸ್ಪೂನ್, ಕಾರ್ನ್ಫ್ಲೋರ್ 2 table spoon ಹಾಕೋತೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಗಲೇ ರುಬ್ಬಿಟ್ಕೊಂಡಿದ್ದ ಗ್ರೀನ್ ಮಸಾಲ, ಹಾಗೆ 2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನಂತರ ನಾನಿಲ್ಲಿ ಆಗಲೇ ಖಾರಕ್ಕೆ ಖಾರದ ಪುಡಿ ಹಾಕ್ಕೊಂಡಿರಲಿಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಮೊಸರನ್ನ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಮನೇಲಿ ಮಶ್ರೂಮ್ ಕೂಡ ಇತ್ತು, ಅದನ್ನು ಹಾಕಿ grill ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೂ ಮಸಾಲ ಮಿಕ್ಸ್ ಮಾಡ್ತಾಯಿದ್ದೀನಿ ಚಿಕನ್ ಜೊತೆನೆ. ನೆಕ್ಸ್ಟ್ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು 20 ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಎತ್ತಿಡಬೇಕು.
ನಗ್ತಾ ಇರೋ.
ಇನ್ನು ನಾನು ನನ್ನ ಹಸ್ಬೆಂಡ್ ಮನೆ ಮೇಲೆ ಹೋಗಿ ಈ ಥರ grill ಮಾಡಿಕೊಂಡು ತಿಂದ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ವಿ. ಹಾಗೆ ಅಮ್ಮನೂ ಕಾಲ್ ಮಾಡಿದರು, ಮಾತಾಡ್ಕೊಂಡಿದ್ವಿ.
ಸೂಪರ್ ರಾಣಿ.
ಇನ್ನು ನಾವು ಮಾಡಿದ ಗ್ರಿಲ್ಲು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ. Thank you for watching.